Om. Today is ours. ಈ ಪುಸ್ತಕದಲ್ಲಿರುವ ಮೇ 11ರ ಓದು. Prescription for Peace. Prescription for Peace, ಇದು ಅದರ ಶಿರೋನಾಮೆ. In 1946, there appeared in the New York Times a letter from a young veteran in a Staten Island hospital, a letter created by anguish and bewilderment over conditions abroad in the world. The writer, a paralytic, gave his prescription for peace among men. Ho, ho. I, who have been engaged in great struggle to save the world from tyranny, can find no peace in the world or in my country, he wrote. All the world's troubles originate in the common man. The selfish, greedy ways of nations are just the ways of each individual multiplied a hundredfold. When the morals of a common man drop, so do the morals of the nation and the world. <coughs> If man wishes peace again, he must return to the great commandment, love thy neighbor as thyself, for the love of God. However insignificant and inconspicuous you may be, you still have an individual responsibility to work for the good of all. ಕೆಳಗಿನ ಅಂಡರ್ ಬರಹ, the peace shall be in much patience. Thomas A. Kempis. Prescription for Peace. ಅಬ್ಬಾ, ಶಾಂತಿ ಕುರಿತು ಒಂದು ಔಷಧ ನಿಮಗೆ ಕೊಡೋದು ಅಂತ ಹೇಳ್ತಾರೆ. ಶಾಂತಿ ಕುರಿತು ಒಂದು ಔಷಧ ಇದು ಅಂತ ಅದರ ಶಿರೋನಾಮೆ. ಶಾಂತಿ ಕುರಿತು ಒಂದು ಸೂಚನೆ ಅನ್ಕೊಡ್ರಿ, ಒಂದು ಆದೇಶ ಅನ್ಕೊಡ್ರಿ, ಒಂದು ಮದ್ದು ಅಂತ ತಿಳ್ಕೊಡ್ರಿ, ಅಥವಾ ಶಾಂತಿ ಕುರಿತು ಒಂದು ಪ್ರಿಸ್ಕ್ರಿಪ್ಷನ್.
ಒಬ್ಬ ಸೈನಿಕರು, ದೊಡ್ಡ ಯೋಧ, ಆತ 1946ರಲ್ಲಿ ನ್ಯೂಯಾರ್ಕ್ ಟೈಮ್ಸಿಗೆ ಒಂದು ಪತ್ರವನ್ನು ಬರೆದಿರ್ತಾನೆ. ಯಾಕಂದ್ರೆ ಆವಾಗ ಮಹಾಯುದ್ಧ ಆಗಿ ಹೋಗಿರ್ತದೆ, ಜಗತ್ತೆಲ್ಲ ಪೂರ್ಣ ತತ್ತರಿಸಿ ಹೋಗಿರ್ತದೆ, ಹೌದಲ್ಲ? ಆ ತತ್ತರಿಸಿ ಹೋದಾಗ ಆ ವೇದನೆ, ಆ ಪಟ್ಟಂಥ ಆ ವೇದನೆ, ಆ ದಿಗ್ಭ್ರಮೆಯಿಂದ ಒಳಗಾಗಿ ಅವ ಆ ಪತ್ರ ಬರೆದಿರೋ ಹಂಗೆ ಕಾಣಿಸ್ತದೆ. ಅದಕ್ಕಾಗಿ ಅವ ಜಗತ್ತಿಗೆ ಆ ಪ್ರಿಸ್ಕ್ರಿಪ್ಷನ್, ಶಾಂತಿಯ ಆ ಪ್ರಿಸ್ಕ್ರಿಪ್ಷನ್, ಶಾಂತಿಯ ಒಂದು ಕಟ್ಟಳೆ, ಶಾಂತಿಯ ಒಂದು ಮದ್ದನ್ನು ಆತ ಕೊಡಲು ಪ್ರಯತ್ನಿಸ್ತಾನೆ ತನ್ನ ಪತ್ರದ ಮೂಲಕ. ಏನು ಹೇಳ್ತಾನವ ಅಂತಂದ್ರೆ, ನಾನು ಯುದ್ಧರಂಗದಾಗಿದ್ದೆ, ಯುದ್ಧ ಮಾಡಿದೆ, ಆ ಒಂದು ಹೋರಾಟದೊಳಗೆ ಸಹಿತ ನಾನು ಎಷ್ಟೊಂದು ಹೋರಾಡಿದೆ, ಆ ಹೋರಾಟದಿಂದ ಶಾಂತಿ ನೆಲೆಸುವುದು ಸಾಧ್ಯನೇ ಇಲ್ಲ. ಆಮೇಲೆ ಅದರಂತೆ ನಾ ಇದ್ದಿಲ್ಲಿಯೂ ಸಹಿತ ಶಾಂತಿ ಇಲ್ಲ, ಅಲ್ಲೇ ಹೋರಾಡಿ ಜಗತ್ತಾಗೂ ಶಾಂತಿ ನೆಲೆಸಲೇ ಇಲ್ಲ. ಆದರೆ ಸಾಮಾನ್ಯವಾಗಿ ಮನುಷ್ಯನ ಸಮಸ್ತ ತೊಂದರೆಗಳು ಎಲ್ಲಿ ಹುಟ್ಟುತ್ತಾವೆ ಗೊತ್ತಾ? ಆತ ಸಮಸ್ತ ತೊಂದರೆ ಹುಟ್ಟುಗಳು ಆತ ಸ್ವಾರ್ಥಿಯಾಗಿರುವುದರಿಂದ ಹುಟ್ಟುತ್ತವೆ. ಒಬ್ಬ ಮನುಷ್ಯ ಸ್ವಾರ್ಥಿಯಾಗವ ಅದೇ ಸ್ವಾರ್ಥತನ ಬೆಳ್ಕೋತ ಬೆಳ್ಕೋತ ಹೋಗ್ತದಂತ ನಾವು. ಆ ಸ್ವಾರ್ಥಿ, ಒಬ್ಬ ಮನುಷ್ಯನ ಸ್ವಾರ್ಥಿ ಮುಂದೆ ದೇಶದ ಸ್ವಾರ್ಥತನ ಆಗ್ತದೆ. ಸಾವಿರ ಸಾವಿರ ಪಟ್ಟು ಆ ರಾಷ್ಟ್ರದ ಸ್ವಾರ್ಥ ಆಗಿಬಿಡ್ತದೆ, ಆ ರಾಷ್ಟ್ರದ ಸ್ವಾರ್ಥ ಆಗಿಬಿಡ್ತದೆ. ಅದಕ್ಕೆ ಒಬ್ಬ ಸಾಮಾನ್ಯ ಮಾನವ ಯಾವಾಗಲೂ ನೀತಿವಂತನಾಗಿರಬೇಕು. ಯಾವಾಗವ ಅನೀತಿವಂತನಾಗಿರ್ತಾನ, ಆ ರಾಷ್ಟ್ರವೂ ಸಹ ಅನೀತಿವಂತವಾಗಿ ಕೆಳಗಡೆ ಇಳಿದು ಬಿಡ್ತದೆ. ಜಗತ್ತು ಹಾಗೆ ಆಗಿಬಿಟ್ಟದು ಇವತ್ತು. ಅನೀತಿಯಿಂದ ಬದುಕ್ತಾ ಇದೆ ನಾವು. ಅದರ ಸಲುವಾಗಿ ಇಷ್ಟೆಲ್ಲ ಹೊಡೆದಾಟ, ಬಡದಾಟ, ಯುದ್ಧ, ಸಾವು, ನೋವು ಎಲ್ಲ ಸಂಭವಿಸ್ತಾ ಇರೋದು ನಾವು ಅನೀತಿವಂತರಾಗಿರುವುದರಿಂದ ಅನ್ನುವಂಥ ಒಂದು ನಿರ್ಣಯಕ್ಕೆ ಬಂದುಬಿಟ್ಟನು. ಹಾಗಾದ್ರೆ ನಮಗೆ ಶಾಂತಿ ಸಿಗುವುದಾದರೂ ಹೇಗೆ ಅಂತ ಆ ಕಮಾಂಡ್ಮೆಂಟ್ ಹೇಳ್ತಾನೆ. ನಾವು ಆ ಕಮಾಂಡ್ಮೆಂಟ್, ಕ್ರಿಸ್ತನ ಆ ಕಮಾಂಡ್ಮೆಂಟಿನ ನುಡಿಯತ್ತ ಮರಳಬೇಕು ಅಂಥೇಳಿ ಹೇಳ್ತಾನೆ. ಒಂದು ಅದ್ಭುತವಾದ ಉಪದೇಶ.
ನೀನು ಹೆಂಗೆ ನಿನ್ನನ್ನು ಪ್ರೀತಿಸ್ತೀಯಲ್ಲ, ಪ್ರತಿಯೊಬ್ಬ ಮನುಷ್ಯ ತನ್ನನ್ನು ತಾನು ಪ್ರೀತಿಸ್ತಾನೆ. ಅದರಂತೆ ನೀವು ನೆರೆಹೊರೆಯವರನ್ನು ಪ್ರೀತಿಸಬೇಕು. ಇದು ಮನುಷ್ಯನ ದೇವರ ಸಲುವಾಗಿ ಮಾಡಲೇಬೇಕಾಗ್ತದೆ. ಇದು ನಿಮಗೆ ದೇವರಲ್ಲಿ ವಿಶ್ವಾಸ ಇದ್ದರೆ ನೀವು ಇದನ್ನು ಮಾಡಬೇಕು, ನೀವೆಲ್ಲರೊಡನೆ ಪ್ರೀತಿಯಿಂದ ಬದುಕಬೇಕು ಅಂತ ಹೇಳ್ತಾನೆ. ಆದರೆ ಹೀಗಿದ್ದರೂ ಆದಾಗಲೂ ಸಹಿತ ಕೆಲವು ಮನಸ್ತದ, ನಾ ಏನು ಬಿಡು, ಇಷ್ಟು ಸಣ್ಣವ, ನಾವೊಬ್ಬನೇ ಬದುಕಿದ್ರೆ ಏನಾಗ್ತದೆ ಅಂತ ಹೀಗೆಲ್ಲ ಅನ್ಬ್ಯಾಡ್ರಿ. ನೀವು ಎಷ್ಟೇ ಸಣ್ಣವರಾಗಿದ್ದರು, ಎಷ್ಟೇ ನೀವು ನಿಮ್ಮಲ್ಲೇ ನೀವು ಚೆಂದಾಗಿ ಬದುಕಿದ್ದು ಬೇರೆಯವ್ರ ಗಮನಕ್ಕೆ ಬರದಿದ್ದರೂ ಅಡ್ಡಿ ಇಲ್ಲ. ನೀವು ಚಂದ ಒಳ್ಳೆಯವರಾಗಿ ಬದುಕ್ರಿ, ಒಳ್ಳೆಯ ನೈತಿಕತೆಯಿಂದ ಬದುಕ್ರಿ. ಆ ಒಂದು ನಿಯಮ ಅದರಂತೆ ಎಲ್ಲರೂ ನೈತಿಕತೆಯಿಂದ ಬದುಕ್ರಿ. ನಿಮ್ಮ ಕೆಲಸ ಕಾರ್ಯಗಳೂ ಸಹಿತ ಅವು ಒಳ್ಳೆ ಎಲ್ಲರ ಸಲುವಾಗಿ, ಎಲ್ಲರ ಒಳ್ಳೆಯವರ ಒಳ್ಳೆಯತನ ಸಲುವಾಗಿ ಇರೋದು ಅವಶ್ಯವಾಗಿದೆ ಅನ್ನುವಂಥ ಮಾತನ್ನು ಇಲ್ಲಿ ಜೆ ಮಾರುಸ್ ಅವರು ಬರೆದಿಡ್ತಾರೆ. ಬರೆದಿಟ್ಟ ಮೇಲೆ ಆ ಕೆಳಗಡೆ ಅವನ ಅಂಡರ್ ನೋಟ್ನಲ್ಲಿ ಹೇಳ್ತದೆ, ಸಾಕಷ್ಟು ತಾಳ್ಮೆನೂ ಬೇಕು, ಸಹನೆಯೂ ಬೇಕು, ಆವಾಗ ಶಾಂತಿ ತಾನೇ ಬರುತ್ತೆ. ತಾಳ್ಮೆಯಿಂದ ಸಹನೆಯಿಂದ ಶಾಂತಿ ಬರುತ್ತೆ ಅನ್ನುವಂಥ ಮಾತು ಇಲ್ಲಿ ಇದೆ. ಅದಕ್ಕೆ ಈ ಪ್ರಿಸ್ಕ್ರಿಪ್ಷನ್ ಫಾರ್ ಪೀಸ್ ಏನಿದೆಯಲ್ಲ, ಇದು ಆಯಾ ರಾಷ್ಟ್ರದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ನೈತಿಕತೆಯಿಂದ ಬದುಕಿದಾಗ ಮಾತ್ರ ಸಾಧ್ಯ. ಇದು ಹೇಗೆ ಸಾಧ್ಯ ಅನ್ನೋದು ಎಲ್ಲರ ಒಂದು ವಿಚಾರಕ್ಕೆ, ಆಲೋಚನೆಗೆ, ಚಿಂತನೆಗೆ ನಾನು ಬಿಡ್ತಾ ಇದ್ದೇನೆ. ನಮಸ್ಕಾರ.